ಸಿಲ್ಕ್ ಸಿಟಿ ರಾಮನಗರ ಜಿಲ್ಲೆ ಸುದ್ದಿ ಮುಖ್ಯಾಂಶಗಳು. 100%ರಷ್ಟು ಜನನ ಮರಣ ಪ್ರಮಾಣವನ್ನು ನೋಂದಣಿ ಮಾಡಿ ಎಂದು ಜಿಲ್ಲಾಧಿಕಾರಿ ಯಶವಂತ್ ತಿಳಿಸಿದ್ದಾರೆ. ಮಡಿವಾಳದ ಶಿವನಾಂಕರಿ ದೇವಾಲಯದಲ್ಲಿ ಇಂದು ಆಷಾಢ ಮಾಸ ವಿಶೇಷ ಪೂಜೆ ನೆರವೇರಲಿದೆ. ರೋಟರಿ ಟಾಯ್ಸ್ ಸಿಟಿಗೆ ಅಧ್ಯಕ್ಷರ ನೇಮಕ. ಪ್ರಸ್ತುತ ಮೌಲ್ಯಾಧಾರಿತ ಶಿಕ್ಷಣ ಅವಶ್ಯ: ನಾಗಮ್ಮ. ಸಮಸ್ಯೆ ಇತ್ಯರ್ಥಕ್ಕೆ ವಾಸವಿ ವಿದ್ಯಾಸಂಸ್ಥೆಗೆ ಗಡುವು. ಮೃತ ರೈತ ಕುಟುಂಬಕ್ಕೆ ಡಿಕೆ ಸುರೇಶ್ ಸಾಂತ್ವನ. ಜಾನಪದ ಕ್ರೀಡೆಗಳು ಕಣ್ಮರೆ: ವಿಜಯ್ ವಿಷಾದ. ಬೋಧಕೇತರ ನೌಕರರ ರಾಜ್ಯ ಕಾರ್ಯದರ್ಶಿಯಾಗಿ ಪ್ರಶಾಂತ್ ಶರ್ಮಾ. ಹಂದಿ ಸಾಕಾಣಿಕೆಯಿಂದ ನಾಗರಿಕರ ಜೀವನ ದುಸ್ತರ. ಚನ್ನಪಟ್ಟಣದ ಬೊಮ್ಮನಾಯಕನಹಳ್ಳಿ ಡೈರಿ ಅಧ್ಯಕ್ಷರಾಗಿ ನಾಗರಾಜು. ಕುರಿ, ಮೇಕೆ ಸಾಕಣೆ ಮಾಡಲು ರೈತರಿಂದ ಅರ್ಜಿ ಆಹ್ವಾನ. ಸಮಾಜ ಸೇವೆಗೆ ರೋಟರಿ ಮಾದರಿ. ಆರ್ಮ್ಸ್ಟ್ರಾಂಗ್ ಹತ್ಯೆ ಪ್ರಕರಣ ಸಿಬಿಐಗೆ ವಹಿಸಿ. ತೋಟಗಾರಿಕೆ ಬೆಳೆಗಳ ವಿಮೆ ಮಾಡಿಸಿ. ಹೆಚ್ಚಿನ ಸುದ್ದಿ ಮಾಹಿತಿಗೆ ನಮ್ಮ ಸಿಲ್ಕ್ ಸಿಟಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿ ಅಥವಾ ನಮ್ಮ ವಾಟ್ಸಾಪ್ ಚಾನಲ್ ಜಾಯ್ನ್ ಆಗಿ. ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದಾ ನಿಮ್ಮ ಸೇವೆಯಲ್ಲಿ ಸಿಲ್ಕ್ ಸಿಟಿ. ಧನ್ಯವಾದಗಳು.